ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಭಿಷೇಕ್. ಇವತ್ತು ನಾವು ಸ್ವಾತಂತ್ರ್ಯ ಪೂರ್ವದಲ್ಲೇ ಜನಿಸಿದಂತ ಪ್ರಪಂಚ ಕಂಡ ಒಬ್ಬ ಅದ್ಭುತ ಓಟಗಾರನಾದಂಥ ಮಿಲ್ಕಾ ಸಿಂಗ್ ಅವರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಭಾರತ ದೇಶದಲ್ಲಿ ಒಂದು ಕುಗ್ರಾಮದಲ್ಲಿ ಹುಟ್ಟಿ ನಮ್ಮ ದೇಶದ ಖ್ಯಾತಿಯನ್ನ ವಿಶ್ವವಿಖ್ಯಾತ ಮಾಡಿದ ಒಬ್ಬ ಪ್ರಸಿದ್ಧ ವ್ಯಕ್ತಿ. ಪಾಕಿಸ್ತಾನದ ಖ್ಯಾತ ರನ್ನರ್ ಅಬ್ದುಲ್ ಲತೀಫನನ್ನ ತನ್ನ ದೇಶದಲ್ಲೇ ಸೋಲಿಸಿ ಪಾಕಿಸ್ತಾನದ ಅಧ್ಯಕ್ಷನಿಂದಲೇ ಶಾಬಾಷ್ ಗಿರಿಯನ್ನ ಪಡೆದ ಒಬ್ಬ ಅದ್ಭುತ ಸ್ಪ್ರಿಂಟರ್. ವೇಗಕ್ಕೆ ಇನ್ನೊಂದು ಹೆಸರಾದ ಇವನನ್ನ ಕರೆಯುತ್ತಿದ್ದುದು Flying Sikh ಎಂದು. ಈತ ಪಾಲ್ಗೊಂಡ ಅನೇಕ ಸ್ಪರ್ಧೆಗಳಲ್ಲಿ ಎಪ್ಪತ್ತೇಳು ಬಾರಿ ವಿಜಯವನ್ನ ಸಾಧಿಸಿದ್ದ. ಹಾಗಾದ್ರೆ ಇಷ್ಟೆಲ್ಲ ವಿಜಯಗಳನ್ನ ಸಾಧಿಸಿದ ಮಿಲ್ಕಾ ಸಿಂಗ್ ಜೀವನದ ಹಿಂದಿನ ರೋಚಕ ಕಥೆಯನ್ನ ನಾವು ಇಂದು ಕೇಳಲೇಬೇಕು. ಮಿಲ್ಕಾ ಸಿಂಗ್ ಪಂಜಾಬ್ನ ಗೋವಿಂದಪುರದಲ್ಲಿ ಒಂದು ಸಿಖ್ ರಾಠೋಡ್ ಕುಟುಂಬದಲ್ಲಿ ನವೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಂದು ಜನಿಸ್ತಾರೆ. ಅವರ ಬಾಲ್ಯ ಅಷ್ಟೇನು ಸುಲಭವಾಗಿ ಏನು ಇರಲಿಲ್ಲ. ಅವರು ಪ್ರಾರಂಭದಲ್ಲಿ ಸಾಕಷ್ಟು ಕಷ್ಟ, ನೋವು, ಅವಮಾನಗಳನ್ನ ಅನುಭವಿಸಿರ್ತಾರೆ. ಇವರಿಗೆ ಸರಿಯಾಗಿ ಇನ್ನೂ ಬುದ್ಧಿಯೂ ಬಂದಿರದ ಕಾಲದಲ್ಲಿ ದೇಶದ ವಿಭಜನೆಯ ಸಂದರ್ಭದಲ್ಲಿ ಇವರ ತಂದೆ ತಾಯಿಯನ್ನ ತನ್ನ ಕಣ್ಣೆದುರಿಗೆ ಕೊಲ್ಲಲಾಗುತ್ತೆ. ಅದನ್ನ ಕಂಡಂತ ಮಿಲ್ಕಾ ಸಿಂಗ್ ಅವರು ಸಾಕಷ್ಟು ದುಃಖಿತರಾಗಿ, ಅವರು ಹತಾಶರಾಗಿ ಪಾಕಿಸ್ತಾನದಿಂದ ಒಂದು ರೈಲಿನಲ್ಲಿ ಭಾರತದ ಪಂಜಾಬ್ಗೆ ಬಂದು ಇಳಿತಾರೆ. ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡಿದ ಒಂದೇ ಒಂದು ಕಾರಣದಿಂದ ಅವರನ್ನ ಬಂಧಿಸಿ ತಿಹಾರ್ ಜೈಲಿನಲ್ಲಿ ಇಡಲಾಗುತ್ತೆ. ಇವರೊಬ್ಬ ಸಹೋದರಿ ತಮ್ಮ ಒಡವೆಗಳನ್ನ ಮಾರಿ ಇವರನ್ನು ಬಿಡಿಸ್ಕೊಳ್ತಾರೆ. ಇಷ್ಟೆಲ್ಲ ಕಹಿ ಘಟನೆಗಳಿಂದ ಇಷ್ಟೆಲ್ಲ ಕಹಿ ಘಟನೆಗಳನ್ನು ಕಂಡಂತ ಇವರು ಮಿಲ್ಕಾ ಸಿಂಗ್ ಒಂದು ತಪ್ಪು ನಿರ್ಧಾರವನ್ನು ತೆಗೆದುಕೊಂಡಿರ್ತಾರೆ. ಅದೇನೆಂದ್ರೆ, ಒಂದು ಸಂದರ್ಭದಲ್ಲಿ ಇವರು ದರೋಡೆಕೋರನಾಗಬೇಕೆಂದು ನಿರ್ಧರಿಸಿಬಿಟ್ಟಿರ್ತಾರೆ. ಇದನ್ನು ಗಮನಿಸಿದಂತ ಇವರ ಸಹೋದರ ಇವರನ್ನ ಕರೆದು ಧೈರ್ಯ ತುಂಬಿ ಭಾರತೀಯ ಸೇನೆ ಸೇರಬೇಕೆಂದು ಇವರನ್ನ ಹುರಿದುಂಬಿಸ್ತಾರೆ. ಇದಾದ ನಂತರವೇ ಇವರ ಜೀವನ ಇನ್ನೊಂದು ತಿರುವನ್ನ ಕಾಣುತ್ತೆ. ಅದೇನೆಂದ್ರೆ, ಸತತ ಮೂರು ಬಾರಿ ಸೇನೆಗೆ ಸೇರಲು ಪ್ರಯತ್ನಿಸಿ ವಿಫಲರಾಗ್ತಾರೆ ಮಿಲ್ಕಾ ಸಿಂಗ್. ನಂತರ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ತಮ್ಮ ನಾಲ್ಕನೇ ಪ್ರಯತ್ನದ ಫಲವಾಗಿ ಭಾರತದ ಸೇನೆಯನ್ನ ಸೇರೆಯೇ ಬಿಡ್ತಾರೆ. ಹೊಸದಾಗಿ ನೇಮಕಗೊಂಡ ಸೇನೆಗೆ ಕಂಪಲ್ಸರಿ ಕ್ರಾಸ್ ಕಂಟ್ರಿ ಅನ್ನುವಂಥ ಒಂದು ಓಟದ ಸ್ಪರ್ಧೆಯನ್ನು ನಿಯೋಜಿಸಲಾಗಿರುತ್ತೆ. ಅದರಲ್ಲಿ ಹಿಂಡು ಹಿಂಡಾಗಿ ಸಾಕಷ್ಟು ಜನ ಸ್ಪರ್ಧಾಳುಗಳು ಭಾಗವಹಿಸುತ್ತಾರೆ. ಅದರಲ್ಲಿ ಮಿಲ್ಕಾ ಸಿಂಗ್ ರವರು ಆರನೇ ಸ್ಥಾನವನ್ನು ಪಡೆದಿರುತ್ತಾರೆ. ಇವರ ಓಟದ ಚಾಕಚಕ್ಯತೆಯನ್ನು, ಇವರ ವೇಗವನ್ನು ಕಂಡಂತ ಭಾರತ ಸೇನೆ ಇವರನ್ನ ಪ್ರತ್ಯೇಕ ತರಬೇತಿಗಾಗಿ ಇವರನ್ನ ಸಿದ್ಧಪಡಿಸಲಾಗುತ್ತೆ. ತರಬೇತಿಯನ್ನು ಪಡೆದಂತ ಇವರು ಮಿಲ್ಕಾ ಸಿಂಗ್ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಪ್ರಥಮವಾಗಿ ಮೆಲ್ಬೋರ್ನ್ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸ್ತಾನೆ.
ಆದರೆ ದುರದೃಷ್ಟವಶಾತ್ ತರಬೇತಿಯ ಲೋಪದಿಂದನೋ ಅನುಭವದಿಂದ ಅನುಭವದ ಕೊರತೆಯಿಂದನೋ ಇವರು ಆ ಸ್ಪರ್ಧೆಯಲ್ಲಿ ಸೋಲನ್ನು ಅನುಭವಿಸ್ತಾರೆ. ಅದೇ ಸ್ಪರ್ಧೆಯಲ್ಲಿ ಒಬ್ಬ ಚಾರ್ಲ್ಸ್ ಜಂಕ್ಲಿಂಗ್ ಅನ್ನೋ ಒಬ್ಬ ಓಟಗಾರ ಇವನಿಗೆ ಪರಿಚಯವಾಗ್ತಾನೆ. ಮಿಲ್ಕಾ ಸಿಂಗ್ನಿಗೆ ಓಟದ ವಿಧಾನಗಳ ಬಗ್ಗೆ, ಓಟದಲ್ಲಿ ಅನುಸರಿಸಬೇಕಾದ ನಿಯಮಗಳ ಬಗ್ಗೆ, ಓಟದಲ್ಲಿ ಸಾಧನೆ ಹೇಗೆ ಮಾಡಬೇಕೆಂದ್ರ ಬಗ್ಗೆ ಅವರಿಗೆ ತಿಳಿಸಿ ಮಾಹಿತಿಯನ್ನು ಒದಗಿಸ್ತಾರೆ. ಅದನ್ನು ತಿಳಿದುಕೊಂಡಂತಹ ಮಿಲ್ಕಾ ಸಿಂಗ್ ಮತ್ತೆ ತರಬೇತಿಯನ್ನ ಮುಂದುವರಿಸ್ತಾರೆ. ಮುಂದುವರಿಸಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಒಂದು ಸ್ಪರ್ಧೆಯಲ್ಲಿ ಗೆಲುವನ್ನು ಸಾಧಿಸ್ತಾರೆ. ನಂತರ ಇವರು ಕಾಮನ್ವೆಲ್ತ್ ಕ್ರೀಡಾ ಕ್ರೀಡಾಕೂಟದಲ್ಲಿ ಕೂಡ ಭಾಗವಹಿಸಿ ಭಾರತದ ಪರವಾಗಿ ಪ್ರಥಮವಾಗಿ ಗೋಲ್ಡ್ ಮೆಡಲ್ ಅನ್ನ ಪಡಿತಾರೆ. ಈ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಇವರು ನಾಲ್ಕುನೂರು ಮೀಟರ್ ಓಟದ ಸ್ಪರ್ಧೆಯನ್ನ ಕೇವಲ ನಲವತ್ತಾರು ಪಾಯಿಂಟ್ ಆರು ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಿರುತ್ತಾರೆ. ಇದು ಅಂದಿನ ಕಾಲದಲ್ಲಿ ಇಡೀ ಪ್ರಪಂಚದಲ್ಲೇ ಒಂದು ಉತ್ತಮ ಸಾಧನೆಯಾಗಿರುತ್ತದೆ. ಈ ನಲವತ್ತಾರು ಪಾಯಿಂಟ್ ಆರು ಸೆಕೆಂಡ್ ಈ ಟ್ರ್ಯಾಕ್ ಟ್ರ್ಯಾಕ್ ರೆಕಾರ್ಡ್ ನಲವತ್ತು ವರ್ಷಗಳ ಕಾಲ ರೆಕಾರ್ಡ್ ಆಗಿ ಉಳಿದಿರುತ್ತೆ. ನಂತರ ಇಷ್ಟೆಲ್ಲ ಇವರ ಸಾಧನೆಗಳನ್ನ ಗಮನಿಸಿ ಪಾಕಿಸ್ತಾನದಿಂದ ಇವರಿಗೆ ಒಂದು ಆಹ್ವಾನ ಪತ್ರಿಕೆ ಬರುತ್ತೆ. ಅದೇನೆಂದ್ರೆ, ನಮ್ಮ ದೇಶದ ಒಬ್ಬ ಉತ್ತಮ ಓಟಗಾರನಾದಂತಹ ಅಬ್ದುಲ್ ಲತೀಫ್ ಜೊತೆ ಭಾಗವಹಿಸುವುದಕ್ಕಾಗಿ ಇವರಿಗೆ ಆಹ್ವಾನ ಬಂದಿರುತ್ತೆ. ಆದರೆ ಪ್ರಾರಂಭದಲ್ಲಿ ಮಿಲ್ಕಾ ಸಿಂಗ್ ರವರು ಹಳೆಯ ಕೆಟ್ಟ ಘಟನೆಯನ್ನು ನೆನೆದು ಪಾಕಿಸ್ತಾನಕ್ಕೆ ಹೋಗಲು ನಿರಾಕರಿಸುತ್ತಾರೆ. ಆಗ ಅಂದಿನ ಪ್ರಧಾನಮಂತ್ರಿಯಾದಂತಹ ಜವಾಹರ್ಲಾಲ್ ನೆಹರು ಅವರು ಖುದ್ದಾಗಿ ಮಿಲ್ಕಾ ಸಿಂಗ್ ರವರನ್ನ ಭೇಟಿಯಾಗಿ ಒಂದು ಮಾತನ್ನು ಹೇಳ್ತಾರೆ. ಅದೇನೆಂದ್ರೆ, ಮಿಲ್ಕಾ ಸಿಂಗ್, ನಿನ್ನ ಹಳೆ ಕೆಟ್ಟ ಘಟನೆ ನಿನ್ನ ಇಂದಿನ ಭವಿಷ್ಯಕ್ಕೆ ಅಡ್ಡಿಯಾಗಬಾರದು ಅಂತ ಹೇಳಿ, ಇದು ಇದು ನಿನ್ನ ಭವಿಷ್ಯ ಮಾತ್ರವಲ್ಲ, ಇದು ಇಡೀ ಭಾರತದ ಭವಿಷ್ಯ ಎಂದು ಅವರನ್ನು ಹುರಿದುಂಬಿಸಿ ಪಾಕಿಸ್ತಾನಕ್ಕೆ ಕಳಿಸುತ್ತಾರೆ. ಪಾಕಿಸ್ತಾನಕ್ಕೆ ಹೋಗಿ ಭಾಗವಹಿಸಿ ಅಲ್ಲಿಯೂ ಕೂಡ ಅಬ್ದುಲ್ ಲತೀಫನನ್ನ ಯಶಸ್ವಿಯಾಗಿ ಹಿಂದೊಗೆದು ಹಾಗೆ ಅಬ್ದುಲ್ ಲತೀಫರನ್ನ ಸೋಲಿಸಿ ಪಾಕಿಸ್ತಾನದ ಅಧ್ಯಕ್ಷನಾದಂಥ ಅಯೂಬ್ ಖಾನ್ನಿಂದ ಕೂಡ ಅವರು Flying Sikh ಎಂಬ ಬಿರುದನ್ನ ಹೊಂದಿದ್ದಾರೆ. ಇಷ್ಟೆಲ್ಲ ಸಾಧನೆಗಳನ್ನ ಮಾಡಿ ಅಂದಿನ ಕಾಲದಲ್ಲಿ ಇಡೀ ಪ್ರಪಂಚದಲ್ಲೇ ಉತ್ತಮ ವೇಗದ ಓಟಗಾರ ಹಾಗೂ ಬಂಗಾರದ ಪದಕವನ್ನು ಪಡೆದಂತ ಮೊದಲ ವ್ಯಕ್ತಿ ಇವರಾಗಿದ್ದಾರೆ.